ಎಲ್ಲರಿಗೂ ನಮಸ್ಕಾರಗಳು. ನಾನು ಶ್ರೀಮತಿ ರೂಪಾ ಮಂಜುನಾಥ, ಹೊಳೆನರಸೀಪುರ. ನನ್ನ ಕವನದ ಶೀರ್ಷಿಕೆ ರಾಮರಾಜ್ಯ. ಅಂದು ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನಿಗೆ ವನವಾಸ, ಇಂದು ಕಲಿಯುಗದಲ್ಲಿ ಶ್ರೀರಾಮ ಭಕ್ತರ ಸೆರೆವಾಸ. ಅಂದು ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನಿಗೆ ವನವಾಸ, ಇಂದು ಕಲಿಯುಗದಲ್ಲಿ ಶ್ರೀರಾಮ ಭಕ್ತರ ಸೆರೆವಾಸ. ನೂರಾರು ವರ್ಷ ಹೋರಾಟ ರಕ್ತಪಾತದ ಫಲ ಇಂದು ಸಾಕಾರಗೊಂಡಿದೆ ಜಯರಾಮನ ದೇಗುಲ. ನೂರಾರು ವರ್ಷ ಹೋರಾಟ ರಕ್ತಪಾತದ ಫಲ ಇಂದು ಸಾಕಾರಗೊಂಡಿದೆ ಜಯರಾಮನ ದೇಗುಲ. ಪುಷ್ಯ ಶುಕ್ಲ ಪಕ್ಷ ದ್ವಾದಶಿಯ ಶುಭ ಲಗ್ನ, ಶ್ರೀ ರಾಜಾರಾಮನ ಪ್ರಾಣ ಪ್ರತಿಷ್ಠೆಯ ಸುದಿನ. ಪುಷ್ಯ ಶುಕ್ಲ ಪಕ್ಷ ದ್ವಾದಶಿಯ ಶುಭ ಲಗ್ನ, ಶ್ರೀ ರಾಜಾರಾಮನ ಪ್ರಾಣ ಪ್ರತಿಷ್ಠೆಯ ಸುದಿನ. ಅಯೋಧ್ಯೆ ಈಗ ಚಂದಣದ ಮಧುವಣಗಿತ್ತಿ, ತಳಿರು ತೋರಣದಿ ಶೋಭಿಸುತ್ತಿರುವ ಅಂದಗಾತಿ. ಅಯೋಧ್ಯೆ ಈಗ ಚಂದದ ಮಧುವಣಗಿತ್ತಿ, ತಳಿರು ತೋರಣದಿ ಶೋಭಿಸುತ್ತಿರುವ ಅಂದಗಾತಿ. ಬಲ್ಲವನೇ ಬಲ್ಲ ರಾಮನಾಮದ ಶಕ್ತಿ, ಶ್ರೀರಾಮ ಮಂತ್ರವೇ ಆಸ್ತಿಕ ಜನರ ಭುಕ್ತಿ. ಬಲ್ಲವನೇ ಬಲ್ಲ ರಾಮನಾಮದ ಶಕ್ತಿ, ಶ್ರೀರಾಮ ಮಂತ್ರವೇ ಆಸ್ತಿಕ ಜನರ ಭುಕ್ತಿ. ರಾಮನ ಬದುಕೆ ನಮಗೆಲ್ಲರಿಗೂ ಸೂಕ್ತಿ, ರಾಮದರ್ಶನದಿ ಪಡೆಯೋಣ ಜೀವನ್ಮುಕ್ತಿ. ರಾಮನ ಬದುಕೆ ನಮಗೆಲ್ಲರಿಗೂ ಸೂಕ್ತಿ, ರಾಮ ದರ್ಶನದಿ ಪಡೆಯೋಣ ಜೀವನ್ಮುಕ್ತಿ. ರಾಮ ಮಂದಿರದ ಇಂದಿನ ದಿಗ್ವಿಜಯ ಹೆಚ್ಚಿಸಿದ ಹಿಂದೂಸ್ತಾನದ ಹಿರಿಮೆಯ. ರಾಮ ಮಂದಿರದ ಇಂದಿನ ದಿಗ್ವಿಜಯ ಹೆಚ್ಚಿಸಿದೆ ಹಿಂದೂಸ್ತಾನದ ಹಿರಿಮೆಯ. ಸೀತಾರಾಮರ ಆರಾಧನೆ ನಮಗದೇ ವೇದ್ಯ, ಚಿರಕಾಲ ವಿಜೃಂಭಿಸಲಿ ಭರತ ಖಂಡದಿ ರಾಮರಾಜ್ಯ. ಸೀತಾರಾಮರ ಆರಾಧನೆ ನಮಗದೇ ವೇದ್ಯ, ಚಿರಕಾಲ ವಿಜೃಂಭಿಸಲಿ ಭರತ ಖಂಡದಿ ರಾಮರಾಜ್ಯ. ಜೈ ಶ್ರೀರಾಮ್. ವಂದನೆಗಳು.